ರಾಜಕೀಯವಾಗಿ.
ಖರ್ಗೆ ಅವರು ಅಂದ್ರೆ ದಲಿತ ಸಿಎಂ ಕೂಗು ಮತ್ತೆ ಬಂದಿರುವಂತದ್ದು.
ಮಲ್ಡೋಟ ಸಂಬಂಧಪಟ್ಟಂತೆ ಸರ್.
ಖರ್ಗೆ ಅವರು ಎಲ್ಲೇ ಒಂದ್ ಕಡೆ ಸಿಎಂ ಆಗ್ಬೇಕನ್ನೋ ಒಂದು.
ನೀವು ಮಾಧ್ಯಮದವರು ಪೂರಾ ಭಾಷಣನ ಬಿತ್ತನೆ ಮಾಡಿಲ್ಲ ಅವ್ರದ್ದು, ಖರ್ಗೆ ಸಾಹೇಬ್ರದ್ದು. ನೀವು ಅದನ್ನ ಕಟ್ ಮಾಡಿರಿ ಅಷ್ಟೇ.
ಅಲ್ಲ ಸರ್, ಅದನ್ನ ಹೇಳಕತ್ತಾರ
ಏನ ಅದನ್ನೇ ಹೇಳಕತ್ತೀನಿ ಅಲ್ರಿ, ನಾನೇ ಹೇಳಕತ್ತೀನಿ. ಅದನ್ನ ಪೂರ ಕೇಳವಲ್ರಿ ನೀವು. ನೀವು ಪೂರ್ಣ ಅದನ್ನ ಅವ್ರ ಏನ್ ಹೇಳ್ಯಾರ, ಎಸ್.ಎಂ. ಕೃಷ್ಣ ಅವಧಿಯೊಳಗ ನಾನು KPCC ಅಧ್ಯಕ್ಷ ಇದ್ದೆ, ಅವಾಗ ಆಗಕ್ ಆಗ್ಲಿಲ್ಲ, ಅದು ಬೇರೆ ಬೇರೆ ಕಾರಣ ಅಂತ ಅದನ್ನೆಲ್ಲ ವಿಸ್ತರಿಸಿ ಹೇಳ್ಯಾರ. ನೀವೇನ್ ಮಾಡ್ರಿ, ಅದನ್ನ ಕಟ್ಟ ಕಟ್ ಮಾಡ್ಬಿಟ್ಟಿರಿ. ಅದಕ್ಕೆ ಹಂಗ್ ಮಾಡಬೇಡ್ರಿ ಸರ್. ಈಗ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರು ಚೀಫ್ ಮಿನಿಸ್ಟರ್ ಆಗೋ ಅವಶ್ಯಕತೆ ಇಲ್ಲ. ಈ ದೇಶದೊಳಗೆ 8-10 ಮಂದಿ ಚೀಫ್ ಮಿನಿಸ್ಟರ್ ಮಾಡೋಷ್ಟು ಶಕ್ತಿ ಖರ್ಗೆ ಸಾಹೇಬ್ರಿಗೆ ಐತಿ.
ಅವ್ರಿಗೆ ಆಸೆ ಐತಲ್ಲ ಸರ್.
ನೋಡ್ರಿ, ಅವ್ರ ಆಸೆ ಪಟ್ರ ಯಾವಾಗ ಬೇಕಾದ್ರ ಆಗ್ತಾರ. ಅವ್ರ ಕೈಯಾಗ ಈಗ 8-10 ಮಂದಿ ಚೀಫ್ ಮಿನಿಸ್ಟರ್ ಮಾಡೋ ಶಕ್ತಿ ಐತಿ ಅವ್ರ ಕೈಯಾಗ.
ಅವ್ರ ಆಗದ್ ಬೇಡ ಅಂದ್ರೆ ಅವ್ರು ಬೇರೆದವ್ರ ಅಲ್ಲ, ಬೇರೆದವ್ರು ಆಗ್ಲಿತ್ರ.
ಹಾ, ಯಾರು? ನೋ ನೋ ನೋ, ನೀನೇನ್ರಿ, ನೀವೇನ್ ಹಂಗಂತೀರಿ? ಚೀಫ್ ಮಿನಿಸ್ಟರ್ ಅಲ್ಲ, ಚೀಫ್ ಮಿನಿಸ್ಟರ್ ಮಾಡೋ ಶಕ್ತಿ ಅವ್ರಿಗೆ ಐತೆ. ಏನು ಇವರು ಈ AICC ಅಧ್ಯಕ್ಷರವರು.
ಅವ್ರು ಬೇಡ ಸರ್. ಅಲ್ಲ, ಶಕ್ತಿ ಇದೆ ಸರ್, ಅವ್ರು ಆಗ್ಬೇಕಂತ.
ಹಾ ಸರ್, ಅವರು ನೋಡಿ, ಅದನ್ನ ಮನಸ್ಸು ಮಾಡಿದ್ರೆ,
ಅವ್ರಿಗೆ ಸಿಎಂ ಆಗೋ ಆಸೆ ಐತಲ್ಲ ಸರ್ ಅವ್ರಿಗೆ.
ರಾಜಕೀಯ
ಅದನ್ನ ಮನಸ್ಸು ಮಾಡಿದ್ರೆ ನಮ್ಮ ಹೈಕಮಾಂಡ್ ನಿರ್ಧಾರ ತಗೊಂತೈತಿ.
ಅವರೇ ಆಯ್ಕೆ ಮಾಡೋದು ಸರ್.
ಈಗ ಅವರೇ ಹೈಕಮಾಂಡ್ ಇರೋದ್ರಿಂದ ನಮಗ ಸ್ಪಷ್ಟವಾದಂತ ಸಂದೇಶ ಕೊಟ್ಟಿದ್ದಾರೆ ಖರ್ಗೆ ಸಾಹೇಬ್ರು.
ಅಲ್ಲ, ಅವರ
ಏನಂತ, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ವಿಚಾರದಾಗ ಯಾವ ಮಂತ್ರಿಗಳು ಚರ್ಚೆ ಮಾಡಬಾರ್ದು, ನಿಮ್ ಕೆಲಸ ನೀವು
ಅವರೇ ಸರ್,
ಆದ್ರೆ ಅವ್ರಿಗೆ ಆಸೆ
ಮಾಡ್ಬೇಕಂತ ಹೇಳಿ.
ಈಗ ಅವ್ರ ಆಸೆ ಪಟ್ರೆ ಸರ್ ರಾಜ್ಯಕ್ಕೆ ಸಿಎಂ
ಐತೆ ಅಂತ ಸರ್, ಚರ್ಚೆ ಮಾಡಬೇಡ ಅಂದ್ರೆ ನಾನು
ಯಾರು
ಆಗ್ಬೋದು ಸರ್.
ಆಗ್ತೀನಂತ ಸರ್.
ಅವ್ರ ಆಸೆ
ಸರ್?
ಖರ್ಗೆ ಅವರು
ಈಗ ಅದು
ಪಟ್ರ ರಾಜ್ಯಕ್ಕೆ ಸಿಎಂ ಅಂತ
ಆಸೆ ಪಟ್ಟರೆ ಇರುತ್ತೆ
ಅದು ಅದು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ.
ಅಲ್ಲ, ಅವರೇ.
ಅಲ್ಲ, ಅವ್ರ ಆಯ್ಕೆ.